2024-25ನೇ ಸಾಲಿನ ಮಜರಾಯಿ ದೇವಾಲಯಗಳ ಅರ್ಚಕರು ಮತ್ತು ಅಗಮಿಕರ ಸಂಘದ ವಾರ್ಷಿಕ ಸಭೆ. ಹೌದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ಮಜರಾಯಿ ದೇವಾಲಯಗಳ ಅರ್ಚಕರು, ಆಗಮಿಕರು ಮತ್ತು ನೌಕರರ ಸಂಘದ ವತಿಯಿಂದ 2024-25ನೇ ಸಾಲಿನ ಮಜರಾಯಿ ದೇವಾಲಯಗಳ ಅರ್ಚಕರು ಮತ್ತು ಆಗಮಿಕರ ಸಂಘದ ವಾರ್ಷಿಕ ಮಹಾಸಭೆ ಮತ್ತು ಗುರುತಿನ ಚೀಟಿ ವಿತರಣೆ ಹಾಗೂ ನೂತನ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನ ಪಟ್ಟಣದ ನೌಕರ ಭವನದಲ್ಲಿ ಆಯೋಜನೆ ಮಾಡಿದ್ರು. Venkat, NKS TV4 news bureau, Kolar.
ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ನಮಸ್ಕಾರಗಳು. ಒಂದು ತಾಲೂಕಲ್ಲಿ ಅತಿ ಮುಖ್ಯವಾಗಿ ಒಂದು ಕಾರ್ಯಕ್ರಮ ನಡೆಯಬೇಕಂದ್ರೆ ತಾಲೂಕಿಗೆ ಹಿರಿಯರು ಮುಖ್ಯ, ಅಲ್ಲಿಯ ಮುಜರಾಯಿ ಗುಮಾಸ್ತರು ಮುಖ್ಯ, ಮುಜರಾಯಿ ಗುಮಾಸ್ತರು ಮುಖ್ಯ. ನಿಮ್ಮ ತಾಲೂಕು.
ನಮ್ಮ ದೇಶದಲ್ಲಿ ಆಚಾರವಾಗಿ ಉಳಿದಿದೆ. ಅದನ್ನ ಸದುಪಯೋಗಪಡಿಸಿಕೊಂಡು ಹೋಗ್ತಾ ಇದ್ದೀವಿ, ರೂಢಿಸ್ಕೊಂಡಿದ್ದೀವಿ ದೇಶದಲ್ಲಿ. ಈ ರೀತಿ ಇದೆ. ಈಗ ಈ ಶ್ರೀನಿವಾಸಪುರ ಈಗ ನೋಡಿ, ಎರಡು ಮಾತು. ಈ ವೈಜ್ಞಾನಿಕ ಯುಗದಲ್ಲಿ ಪ್ರಪಂಚದಲ್ಲಿ ಒಳ್ಳೆಯದು ಕೆಟ್ಟದ್ದು ಏನು, ಮಾನವತ್ವ, ನೈತಿಕತೆ ಇವೆಲ್ಲ ಇಲ್ಲದೆ ಹೋದ್ರೆ ಈಗ ಯಾವ ಹಂತಕ್ಕೆ ಬಂದಿದೆ ಪ್ರಪಂಚ ಅಂತಂದ್ರೆ, ಮೂರನೇ ಮಹಾಯುದ್ಧ ಬರುವಂತ ಒಂದು ಎಲ್ಲ ಸೂಚನೆಗಳು ಹೇಳ್ತಾ ಇದೆ. ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಪತ್ರಕರ್ತರಿದ್ದೀರಿ. ನೋಡಿ, ಈ ಮೂರನೇ ಮಹಾಯುದ್ಧ ತಡಿಬೇಕಾದ್ರೆ ಎಲ್ಲ ಧರ್ಮಗಳು, ನಮ್ಮ ಹಿಂದೂ ಧರ್ಮನೇ ಅಲ್ಲ, ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳು ಕೂಡ ಈ ಸಮಾಜಕ್ಕೆ, ಆಯಾ ದೇಶಗಳಿಗೆ ಒಳ್ಳೆಯ ಒಂದು ಸಂದೇಶ ಕೊಟ್ಟು, ಬೇಡ, ಎಲ್ಲ ಮನುಷ್ಯರು ಮಾನವರು ಯಾಕೆ ಒಬ್ಬರಿಗೊಬ್ಬರು ನಾವು ಸಾಯಿಸ್ಕೋಬೇಕು ಅಂತ ಪ್ರಪಂಚವೆಲ್ಲನೂ ಬ್ರದರ್ಲಿಹುಡ್ ಏನು ಆದ್ರೆ ಈ ಒಂದು ಗಲಾಟೆ ನಿಲ್ತವೆ, ಯುದ್ಧಗಳು ನಿಲ್ತವೆ, ಮಾನವ ಕುಲ ಉಳಿಯುತ್ತದೆ. ಈಗ ಯಾವ ಹಂತಕ್ಕೆ ಬಂದಿದೆ ಅಂತಂದ್ರೆ ಪ್ರಪಂಚ ಎಲ್ಲ ಶೇಖರಣೆ ಇಟ್ಕೊಂಡಿದ್ದಾರೆ. ಏನು ಅಣುಬಾಂಬು ಏನೇನು ವೈಜ್ಞಾನಿಕವಾಗಿ ಉಪಯೋಗಿಸಿದ್ರೆ ಎಲ್ಲ ಸರ್ವನಾಶ ಆಗ್ಬಿಡ್ತದೆ. ನೀವು ನೋಡ್ತಾ ಇದ್ದೀರಿ ಮಾಧ್ಯಮಗಳಲ್ಲಿ. ನಮ್ಮ ದೇಶದಲ್ಲಿ ಆಚಾರವಾಗಿ ಉಳಿದಿದೆ. ಅದನ್ನ ಸದುಪಯೋಗಪಡಿಸಿಕೊಂಡು ಹೋಗ್ತಾ ಇದ್ದೀವಿ, ರೂಢಿಸ್ಕೊಂಡಿದ್ದೀವಿ ದೇಶದಲ್ಲಿ. ಈ ರೀತಿ ಇದೆ. ಈಗ ಈ ಶ್ರೀನಿವಾಸಪುರ ಈಗ ನೋಡಿ, ಎರಡು ಮಾತು. ಈ ವೈಜ್ಞಾನಿಕ ಯುಗದಲ್ಲಿ ಪ್ರಪಂಚದಲ್ಲಿ ಒಳ್ಳೆಯದು ಕೆಟ್ಟದ್ದು ಏನು, ಮಾನವತ್ವ, ನೈತಿಕತೆ ಇವೆಲ್ಲ ಇಲ್ಲದೆ ಹೋದ್ರೆ ಈಗ ಯಾವ ಹಂತಕ್ಕೆ ಬಂದಿದೆ ಪ್ರಪಂಚ ಅಂತಂದ್ರೆ, ಮೂರನೇ ಮಹಾಯುದ್ಧ ಬರುವಂತ ಒಂದು ಎಲ್ಲ ಸೂಚನೆಗಳು ಹೇಳ್ತಾ ಇದೆ. ನೀವೆಲ್ಲ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಿ, ಪತ್ರಕರ್ತರಿದ್ದೀರಿ. ನೋಡಿ, ಈ ಮೂರನೇ ಮಹಾಯುದ್ಧ ತಡಿಬೇಕಾದ್ರೆ ಎಲ್ಲ ಧರ್ಮಗಳು.